ಯಾರು ಬರ್ದಿರ್ಬೇಕು? ಯಾರು ಬರ್ತಿದ್ದಾರೆ ಅಂತ ಗೊತ್ತೇ ಆಗ್ತಿಲ್ವಲ್ಲ. ಯಾರು ಬರ್ದಿರೋದು ಹಿಂಗೆ? ನನಗಂತೂ ಭಾಳ ಖುಷಿ ಆಯಿತು, ಭಾಳ ಖುಷಿ ಆಯಿತು, ಭಾಳ ಅಂದರೆ ಭಾಳ ಖುಷಿ ಆಯಿತು. ತಾರು, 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 ಗುಡ್ ನ್ಯೂಸ್. ನೀನೇನಾದರೂ ಮಾಡ್ದ ಗುಡ್ ನ್ಯೂಸು? ಏ, ನಾನಲ್ಲಮ್ಮ. ಹಾಂ, ನಾನು ಮಾಡೋದಾದರೆ ಎಲ್ಲ ನಿನಗೆ ಹೇಳೇ ಮಾಡ್ತೀನಿ. ನಾನಂಥದ್ದೇನೂ ಮಾಡಿಲ್ಲ. ನಾನು ಏನಕ್ಕೆ ಮಾಡಕ್ಕೆ ಹೋಗೋಣ ಹೇಳು? ಅಲ್ಲ ಕಣೆ, ಎಲ್ಲ ಕಡೆಗೂ ಅದೃಷ್ಟ ಸಂಜು, ಅದೃಷ್ಟ ಸಂಜು ಅಂತೇಳಿ ಎಲ್ಲ ಕಡೆಗೂ ಹೆಸರು ಬರ್ದವ್ರಲ್ಲ, ಯಾರು ಯಾವ ಕೆಲಸ ಮಾಡಿದ್ದು? ಯಪ್ಪ, ನನಗಂತೂ ಅದನ್ನು ನೋಡ್ತಾ ಇದ್ರೆ ಯಾರಪ್ಪ ಇಂಥ ಕೆಲಸ ಮಾಡಿದವರು ಅಂತ ಅನ್ನಿಸ್ತೈತೆ ಕಣೆ. ನಾನು ಅದೇ ಅವಾಗಿಂದ ಯೋಚನೆ ಮಾಡ್ತಾ ಇದ್ದೀನಿ. ಒಂದು ಕಡೆಗೆ ಆನಂದ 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 ಆನಂದವೇ ನೀ ತಂದ ಪ್ರೀತಿಯಿಂದ. ಅಲ್ಲ, ನನಗೂ ಹಂಗೆ ಅವಾಗಿಂದ ಅದನ್ನೇ ತಲೆಯ ಕೂಳ ಬಿಡ್ಕೊಳಂಗಾಗ್ತೈತೆ. ನಾನು ಮಾಡಿಲ್ಲ, ನೀನು ಮಾಡಿಲ್ಲ ಅಂತ ಅಂದರೆ ಈ ಕೆಲಸ ಮಾಡ್ದವ್ರು ಯಾರು? ಯಾರು ಮಾಡವ್ರೆ? ಹಾಂ, ಅವರೆಲ್ಲ ನಮ್ಮನ್ನೇ ಅಂತ ಅನ್ಕೊಂಡವ್ರೆ. ಹ್ಞೂ, ನಾವೇ ಮಾಡಿದೀವಿ ಅಂತ ಅನ್ಕೊಬಿಟ್ಟವ್ರೆ. ಹ್ಞೂ, ನಾವು ಬಿಟ್ರೆ ಯಾರನ್ನ ಅನ್ಕೊಂತಾರೆ ಹೇಳೋರು? ಯಾರನ್ನ ಅನ್ಕೊಂಬೇಕು? ಇಲ್ಲಿ ಯಾರು ಹಂಗೆ ಮಾಡಿರೋದು? ಯಾರಿಗೆ ಅವ್ರ ಮೇಲೆ ದ್ವೇಷ ಐತೆ? ಹಾಂ, ಯಾರು? ಇನ್ನು ಹಳೇದು ಯಾವುದಾದ್ರೂ ಇತ್ತ ದ್ವೇಷ? ಯಾರು ಮಾಡಿರ್ಬೋದು? ನನಗೂ ಹಂಗೆ ಅವಾಗಿಂದ ಯೋಚನೆ ಮಾಡ್ಕೊಂಡು ಕೂತ್ಕೊಂಡೆ ಅಂಜಲಿ ಅಕ್ಕ. ಇಲ್ಲೇ ಕೂತ್ಕೊಂಡಿದ್ದೀನಿ, ಅವಾಗಿಂದ ಯೋಚನೆ ಮಾಡ್ತಾ ಇದ್ದೀನಿ, ಯಾರು ಮಾಡಿರ್ಬೋದು, ಯಾರು ಮಾಡಿರ್ಬೋದು, ಯಾರು ಮಾಡಿರ್ಬೋದು ಅಂತ. ಏನು ಸಿಗುತ್ತಮ್ಮ ಜನಗಳಿಗೆ? ಹಾಂ, ಇಂಥದ್ದು ಮಾಡೋದ್ರಿಂದ ಏನು ಸಿಗುತ್ತೋ ಏನೋ ಹೇಳತ್ಲೆ. ಥೋ, ಏನು ನಾಗಂಟಿ ಹಿಂಗೆ ಬೈಕೊಂಬತ್ತೀಯ? ಅಲ್ಲ, ಅದೃಷ್ಟ ಸಂಜು, ಅದೃಷ್ಟ ಸಂಜು ಅಂತೇಳಿ ಎಲ್ಲ ಕಡೆಗೂ ಬರ್ದವ್ರಲ್ಲ, ಯಾವಳ ಬರ್ದವ್ರೆ? ಹ್ಞೂ, ಅಲ್ಲ, ಇಂಥದ್ದು ಮಾಡಬಾರ್ದು ಕಣಮ್ಮ. ಯಾರೇ ಆಗಲಿ ಇಂಥದ್ದು ಮಾಡಬಾರ್ದು. ಹ್ಞೂ, ಏನೋ ಅಷ್ಟು ಸಿಟ್ಟಿದ್ರೆ ಎದ್ರಿ ಬದ್ರಿಗೆ ಮಾತಾಡಿ ಜಗಳ ಮಾಡ್ಕೋಬೇಕೇ ಹೊರ್ತುನು ಎದ್ರಿ ಬದ್ರಿಗೆ ಮಾತಾಡಬೇಕು. ಅದು ಬಿಟ್ಬಿಟ್ಟು ಇಂಥ ಕೆಲಸ ಮಾಡಬಾರ್ದು. ಯಾರು ಬರದ್ರ ಕಣ್ಣಗಂಟಿ? ನಾವಂತೂ ಮಾಡಿಲ್ಲ. ಹ್ಞೂ, ನಾವಂತೂ ಈ ಕೆಲಸ ಮಾಡಿಲ್ಲ ಕಣ್ಣಗಂಟಿ. ಯಾರು ಬರದ್ರು ಅಂತ ನಮಗೆ ಗೊತ್ತಿಲ್ಲ. ನಾನು ತಾರು ಅದನ್ನೇ ಮಾತಾಡ್ತಾ ಇದ್ದೀನಿ. ಯಾರು ಬರದ್ರು, ಯಾರು ಬರದ್ರು ಪಾಪ, ಹಾಂ, ಸುಮ್ಮ ಸುಮ್ಮನೆ ಹಿಂಗೆಲ್ಲ ಕತೆ ಕಟ್ಟಿ ಬಾಯಿಬಾರ್ದು ಅಂತೇಳಿ ನಾವು ಅದನ್ನೇ ಮಾತಾಡ್ತಾ ಇದೀವಿ. ದೇವ್ರ ಆಣೆಗೂ ನಮಗೆ ಗೊತ್ತಿಲ್ಲ ಕಣ ನಾಗಂಟಿ. ಗೊತ್ತಾಗುತ್ತೆ ಹೇಳು, ಅದೆಟ್ಕದೇನೆ ಬೈಲಿಗೆ ಬರುತ್ತದೆಲ್ಲನ. ಅದು ಯಾವಳು ಮಾಡಿರ್ತಾಳೆ ಅಂತ ಗೊತ್ತಾಗಬೇಕು. ಅವ್ರೇನು ಸುಮ್ಮನೆ ಬಿಡಲ್ಲ ಕಣೆ ಅಂದರೆ. ಅಯ್ಯೋ ನಾಗಂಟಿ, ನಾ ಮಾಡಿದೀವಿ ಅಂತ ನೀನು ಅನ್ಕೊಂಡು ನಮ್ಮ ಮುಂದೆ ಹೇಳ್ತಿರ್ಬೋದು, ಆದರೆ ನಾವು ಹಿಂಗೆ ಮಾಡಿಲ್ಲ. ಯಾಕಂದ್ರೆ ನಾವು ಅಲ್ಲೇ ಎರಡು ತಡಿನ ಬಿಸಿ ಬಿದ್ದಿದ್ದೀವಿ, ಸಿಗೆ ಬಿದ್ದು ನಾವು ಕೈಯಗಳು ದುಡ್ಡೆಲ್ಲ ಕಳ್ಕೊಂಡಿದ್ದೀವಿ. ಕೈಯಗಳು ದುಡ್ಡೆಲ್ಲ ಕಳ್ಕೊಂಡ್ಮೇಲೆ ನಾವು ತಿರ್ಗಾ ಅದೇ ಕೆಲಸ ಮಾಡ್ತೀವಿ ನಾಗಂಟಿ? ಇಲ್ಲ ಕಣ್ಣಗಂಟಿ, ದೇವರ ಆಣೆಗೂ ನಾನು ಅಂಜಲಿ ಅಕ್ಕ ಈ ಕೆಲಸ ಮಾಡಿಲ್ಲ. ಯಾರು ಮಾಡಿದ್ರು ಅಂತ ನಮಗೆ ಗೊತ್ತೂ ಇಲ್ಲ. ಯಾರು ಮಾಡಿದ್ರು ಅಂತ ನಾವು ಅದೇ ಸುದ್ದಿನೇ ಮಾತಾಡ್ತಿದ್ವಿ ಬಿಟ್ಟರೆ ನಾವಂತೂ ಮಾಡಿಲ್ಲ, ದೇವರ ಆಣೆಗೂ ಮಾಡಿಲ್ಲ ನಾಗಂಟಿ. ಸುಮ್ಮ ಸುಮ್ಮನೆ ಪಾಪ ಅವ್ರವರು ಸೆನಕಿರೋದಕ್ಕೆ ಏನೋ ಹೋಗ್ತಾರಪ್ಪ, ಹ್ಞೂ ಬರ್ತಾರಪ್ಪ, ಏನೋ ಸೆನಕ್ಕಾಗಿ ಅವ್ರವರೆಲ್ಲನೂ. ಅವಾಗ ಅವನು ಮದುವೆ ಆಗಬೇಕು ಅಂತಿದ್ದ, ಆಗಲಿಲ್ಲ. ಹ್ಞೂ, ಇವಾಗ ಜಾನಕಿನ ಮದುವೆ ಆಗ ಅವನೆಲ್ಲ ಸೆನಕ ಇದ್ದಾನೆ. ಹ್ಞೂ, ಏನೋ ಏನೋ ಅವರಣೆ ಬರೋವಾಗ ಏನಿತ್ತು ಅದಾಗುತ್ತೆ.
ಏನೋ ಬಿಡು, ನಾವು ಸೇನಕ್ಕೆ ಇದೀವಿ ಅಂತ ಹೋಗ್ತಾ ಬತ್ತಾ ಅಕ್ಕಪಕ್ಕದಾಗಿದ್ಮೇಲೆ ಯಾರನ್ನ ವಿಶ್ವಾಸದಾಗಿದ್ದಾಗ ಮಾತಾಡಿಸ್ತಾರೆ, ಬರ್ತಾರೆ, ಹೋಗ್ತಾರೆ. ಅದನ್ನ ಹೆಂಗೆ ತಪ್ಪಾಗಿ ತಿಳ್ಕೊಂಡು ಪಾಪ ಅದೃಷ್ಟಮ್ಮ ಬೋಲ್ ಬೇಜಾರಾಗೈತಿ. ಅದಕ್ಕೇನಾರು ಮನೆಯಾಗೆಲ್ಲನ ಪಾಪ ಸೋಡಮ್ನು ಬಸಪ್ಪ ಎಲ್ಲ ಸಮಾಧಾನ ಮಾಡ್ತಿದ್ರು. ಬೇಜಾರು ಮಾಡ್ಕೊಬೇಡಮ್ಮ, ನಾವೆಲ್ಲ ಹಂಗೆಲ್ಲ ಏನು ತಿಳ್ಕೊಂಬಲ್ಲ, ನಮಗೆಲ್ಲ ಗೊತ್ತೈತಿ ಅಂತ ಅವರು ಎಲ್ಲ ಹೇಳ್ತಿದ್ರು. ಹ್ಞೂ, ಯಾರು ಏನೋ ಅಂಬಲ್ಲ ಅವ್ರ ಮನೆಯಾಗೇನು ಇರ್ಲೇಳ ಹಂಗೆ ಇರ್ಲೇಳ ಅಂತಾರ. ಅದನ್ನ ಕೆಡ್ಸೋದು ಬೇಡ, ಅದು ಯಾವನ್ ಬರ್ದವನೇ ಅದು ಯಾವಳು ಬರ್ದವಳೆ ಎಂಬುದು ಗೊತ್ತಾಗಲಿ, ಆಮೇಲೆ ಹೇಳೋಣ, ಹಂಗೆ ಇರ್ಲೇಳು ಅಂತಾರೆ. ಅದನ್ನ ನಾವೇನು ತಲೆ ಕೆಡಿಸ್ಕೊಂಬಲ್ಲ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕುಕ್ಕಬಾರ್ದು, ನಮ್ಮ ಬದುಕು ನಾವು ನೋಡ್ಕೋಬೇಕು. ಅದಕ್ಕೆಲ್ಲ ನಾ ತಲೆ ಕೆಡಿಸ್ಕೊಂಡು ಜಗಳ ಆಡ್ತಾರೆ ಅವ್ರ ಮನೆಯಾಗೆ ಅಂತ ಹಿಂಗೆ ಮಾಡ್ತಾರೆ. ಅದಕ್ಕೇ ನಾವು ಯಾತಕ್ಕೆ ಜಗಳ ಆಡೋಕೆ, ಮಾಮೂಲಿ ಏನು ಕೆಲಸ ಆಯ್ತು ನಮ್ಮ ಕೆಲಸ ಆಯ್ತು ನಾವು ಆಯ್ತು ಅಷ್ಟೇ, ನೀನು ಯಾಕೆ ಬೇಜಾರು ಮಾಡ್ಕೊಂತಿ ಅಂತ ಎಲ್ಲ ಅವಳಿಗೆ ಅದೇ ಹೇಳ್ತಿದ್ದು. ಹ್ಞೂ, ಅವರೇನು ಆರಾಮಾಗಿದ್ದಾರೆ, ಅವ್ರು ಯಾಕೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ಹೆಸ್ರು ಬರ್ದೆ ಇಟ್ಕೆ ಏನು ಹಂಗೈತಿ, ಬರೀಲಿ ಹೇಳ್ಬಿಡು ಬರೀಲಿ ಅಂತ ಹೇಳಿದ್ರು. ಗುಂಡ ಹಂಗೆ ಅಂದಪ್ಪ. ಹಾಂ, ಅಂತಾನು ಸಿಗ್ಬೇಕಂದ್ರೆ ಪುಣ್ಯ ಮಾಡಿರ್ಲಿ ಇವತ್ತು. ಬರೀಲಿ ಹೇಳ್ಬಿಡು, ಹೆಸ್ರು ಬರ್ದಿರೋದ್ರಾಗ ಏನೈತಿ? ಹಾಂ, ಹೆಸ್ರು ಬರ್ದ ಇಟ್ಕೆ ಏನೇನೋ ಆಗುತ್ತೆ, ಏನೂ ಆಗಲ್ಲ ಅಂತಲೇ ಅವರು ಮಾತಾಡ್ತಿದ್ರು. ಎಲ್ಲ ಚೆನ್ನಾಗಿದ್ದಾರೆ, ಹಿಂಗೆ ಬರಿಬಾರ್ದಾಗಿತ್ತು ಏನೋ. ಯಾರಾದರೂ ವಿಶ್ವಾಸದಾಗಿದ್ದಾರೆ ಅಂದ್ರೆ ಹಿಂಗೆ ತಪ್ಪಾಗಿ ತಿಳ್ಕೊಂಬ ಸಹಜ ಕಣಂಟಿ ಹಳ್ಳಿ ಕಡೆ. ಆದರೆ ಹಿಂಗೆ ಬರಿಬಾರ್ದಾಯಿತ್ತು. ಅಲ್ಲ, ಹೆಸ್ರು ಬರ್ದಿದ್ರೆ ಏನಾಗ್ತಿರ್ಲಿಲ್ಲ, ಲವ್ ಅಂತ ಬರ್ದವ್ರಲ್ಲ. ಹ್ಞೂ, ಹಾರ್ಟ್ ಸಿಂಬಲ್ ಹಾಕಿ ಅವೇ ಬಂದಿರೋದು ಇವಾಗ, ಅದನ್ನ ಯಾಕೆ ಬರೋದ್ರು ಅಂತ. ಹಾಂ, ಹಂಗಾಯ್ದ್ರೆ ತಪ್ಪಾಗಿ ಯಾರು ತಿಳ್ಕೊಂತಿರ್ಲಿಲ್ಲ. ಹಾರ್ಟ್ ಸಿಂಬಲ್ ಹಾಕಿ ಅದರೊಳಗೆ ಒಂದು ಅದೃಷ್ಟ ಅಂತ ಬರೆದು ಲವ್ ಅಂತ ಬರ್ದವ್ರಲ್ಲ, ಅದಕ್ಕಾಗಿಯ. ಯಾರು ಬಾಯಾಗ ನೋಡಿರೋ ಅದೇ ಮಾತಮ್ಮ ನಾಗಮ್ಮ. ಹ್ಞೂ, ಅದೇ ಯಾರು ಬರೆದ್ರೆ, ಹಾಂ, ಅದು ಯಾರು ಬರೆದ್ರೆ ಏನು, ಎಲ್ಲರೂ ಅಂಜಲಿ ತಾರು ಅಂತಾರೆ. ಇಲ್ಲಮ್ಮ ತಾಯಿ, ನಾವು ಕೈ ಸುಟ್ಕೊಂಡ್ಮೇಲೆ ನಾವು ಯಾಕಂತ ಕೆಲಸ ಮಾಡಕ್ಕೆ ಹೋಗೋಣ? ಅಲ್ಲಿ ಎರಡು ತಡಿ ಸಿಕ್ಕಾಕೊಂಡು ಕೈಗಳು ದುಡ್ಡು ಕಳ್ಕೊಂಡಿದೀವಿ. ಹಾಂ, ಅಲ್ಲೇನೆ ಎರಡು ತಡಿನ ದಂಡ ಕಟ್ಕೊಟ್ಟಿದೀವಿ. ಇವಳು ಸಿಕ್ಕಾಕೊಂಡು ಮನೆನೇ ಕಳ್ಕೊಂಡ್ಲು. ನಾವಂತ ಅವ್ರ ಸುದ್ದಿಗೆ ಹೋಗಲ್ಲ, ಅವ್ರ ಸವಾಸಕ್ಕೆ ನಾವು ಅಂಥವೆಲ್ಲ ಏನೋ ಮಾತಾಡಿ ಸಿಟ್ಟು ಬಂದರೆ ಎದುರು ಬದ್ರಿ ಮಾತಾಡ್ತೀವಿ, ಜಗಳ ಆಡ್ತೀವಿ ಬಿಟ್ಟರೆ ಏ ಪಟ ಅಂಥದ್ದು ಯಾತು ಮಾಡೋಕೆ ಹೋಗಲ್ಲ ನಮ್ಮ ತಾಯಿ ಅಂತೇಳಿ ನಾನು ತಾರು ಅವತ್ತೇ ನಿರ್ಧಾರ ತಗೊಂಡ್ವಿ. ನಾವು ಅಂಥದ್ದು ಯಾತು ಮಾಡೋಕೆ ಹೋಗಲ್ಲ. ಹ್ಞೂ, ಯಾರು ಏನು ಹೇಳಿದ್ರು ಸರಿ, ನಾವು ಅಂಥವೇನು ಮಾಡೋಕೆ ಹೋಗಲ್ಲ ನಗಂಟಿ. ಎಲ್ಲರೂ ನಿಮ್ಮನ್ನೇ ಅಂಬೋದು, ಇವ್ರು ಏನಾನ ಮಾಡಿರ್ಬೇಕೇನೋ, ಇವ್ರು ಏನಾನ ಮಾಡಿರ್ಬೇಕೇನೋ ಅಂತ. ಅಲ್ಲ, ನಾವು ಅಲೆ ಅಳ್ತಡಿ ಹೆಂಗೆ ಸಿಕ್ಕಾಕೊಂಡು ನಾವೆಲ್ಲ ಅನುಭವಿಸಿದ ಮೇಲೆ ತಿರ್ಗಾಗ್ಲೆಲ್ಲ ಮಾಡೋಕ್ಕಾಗುತ್ತೆ ನಗಂಟೆ? ನೀನೇ ಹೇಳು. ಹಾಂ, ಹಗಲೆಲ್ಲ ಅದನ್ನೇ ಇದು ಮಾಡೋಕ್ಕಾಗುತ್ತಾ? ಅಲ್ಲ, ನೀನೇ ಯೋಚನೆ ಮಾಡು. ನಾವಂತೂ ಅಂಥದ್ದು ಮಾಡಲ್ಲ ಕಣ್ಣ ಗಂಟಿ. ಹ್ಞೂ, ಏನಾದರೂ ಸರಿನೇ, ನಾವು ಅಂಥದ್ದೇನು ಮಾತಾಡೋಕ್ಕೋಲ್ಲ. ಏನಾನ ಸಿಟ್ಟಿದ್ರೆ ಬೇಕಾದ್ರೆ ಎದುರಿಗೆ ಮಾತಾಡ್ತೀವಿ, ಹೋಗಿ ಜಗಳ ಮಾಡ್ತೀವಿ, ಅಂಕ್ಲು ಮಾತಾಡ್ತೀವಿ. ವಿಪಟು ನಾವು ಅವ್ರಿಗೆ ಏನಾನ ತೊಂದರೆ ಮಾಡೋದು, ಸಿಕ್ಕಾಕೆಂಬುದು, ಸೇರ್ಕೊಟ್ಟು ದಂಡ ಕಟ್ಕೊಡೋದು, ನ್ಯಾಯ ಪಂಚಾಯಿತಿ ಅದು ಇದು ಅಂತೇಳಿ ನಮ್ಗೆ ಅಲ್ಲೇನೆ ಸಾಕಾಗ್ಬಿಟ್ಟೈತಿ. ನಾವು ಅಂಥವೆಲ್ಲ ನಾವು ಮಾಡಲೇಬಾರ್ದು ಅಂತೇಳಿ ನಾನು, ನಮ್ಮಯ್ಯಪ್ಪ, ನನ್ನ ಅಂಜಲಿ, ನಮ್ಮ ಅಂಜಲಿ ಅಕ್ಕ ಎಲ್ಲರೂ ನಾವು ಅಲ್ಲೇ ನಿರ್ಧಾರ ಮಾಡ್ಕೊಂಡಿದೀವಿ. ಅಂತ ಸವಾಸಕ್ಕೆ ಹೋಗೋದೇ ಬೇಡ, ಅಂಥದ್ದು ಮಾಡೋದು ಬೇಡ ಅಂತ ನಾವು ಅಲ್ಲೇ ನಿರ್ಧಾರ ತಗೊಂಡ್ಮೇಲೆ ತಿರ್ಗಾ ಅಂಥದ್ದು ಮಾಡ್ತೀವಿ ನಾಗಂಟಿ. ನಾವು ಯಾಕೆ ಮೈ ಮೇ ಕೇಳ್ಕೊಂಬಕ್ಕೆ ಹೋಗೋಣ? ಏನೋ ಆಗಲ್ಲ ಅಂಬೋದು ಅಷ್ಟು ಬಿಟ್ಟರೆ ನಾವು ಅಂಥವೆಲ್ಲ ಇನ್ಮೇಲಿಂದ ನಾವು ಮ್ಯಾಕೆ ಎಳ್ಕೊಂಬಕ್ಕೆ ಹೋಗಲ್ಲ. ಹ್ಞೂ, ಚೆನ್ನಾಗಿ ಇತ್ಕೊಂಡು ಹೋಗ್ತೀವಿ ಅಷ್ಟೇ. ಎಲ್ಲಾರ ಬಾಯಾಗೂ ಅದೇ ಸುದ್ದಿನೇ, ಎಲ್ಲಾರ ಬಾಯಾಗೂ. ಅಯ್ಯೋ, ಅಂಜಲಿ ತಾರು ಮಾಡಿರ್ಬೇಕು ಮಾಡಿರ್ಬೇಕು ಅಂತಾರೆ. ಎಲ್ಲ ಜನ ಆಗಲ್ವಲ್ಲ, ಮಾತಾಡ್ಸಲ್ವಲ್ಲ, ಮಾತಾಡಿಸ್ತಿಲ್ಲೋತ್ಗೆ ಹಂಗಂತ ತಿಳ್ಕೊಂಡವ್ರೆ, ಅಂಜಲಿ ತಾರುನೇ ಮಾಡಿರೋದು, ಅಂಜಲಿ ತಾರುನೇ ಮಾಡಿರೋದು ಅಂತ. ಹ್ಞೂ, ನಾ ಬಿಟ್ರಿ ಇನ್ಯಾರು ಮಾಡಿರೋದು ಸಾಧ್ಯ? ಇನ್ಯಾರು ಮಾಡಿದಾರೆ? ಅದೇ ನಮ್ಮ ಇನ್ಯಾರು ಮಾತಾಡಿಸ್ತಿಲ್ದಾರಿಲ್ಲ, ಇನ್ಯಾರು ಆಗ್ದಿಲ್ದಾರಿಲ್ಲ, ಎಲ್ಲಾರು ಮಾತಾಡಿಸ್ತಾರೆ. ಇನ್ಯಾರು ಬರ್ದಿದ್ದಾರೆ ಏನು? ಏನು ಸಿಗಂಗೈತಮ್ಮ ಹೆಸ್ರು ಬರೆಯೋದ್ರಿಂದನ? ಹಂಗೆ ಬರಿಬಾರ್ದಾಗಿತ್ತು ಹೇಳು. ಚೆನ್ನಾಗಿದ್ದಾರಲ್ಲ ಅಂಬೋದೇನಿಲ್ಲ. ಗಗನಮ್ಮನು ಬಂದವಳೆ, ಗಗನಮ್ಮನು ಅದನ್ನೇ ಹೇಳ್ತಿದ್ಲು. ಎಲ್ಲರೂ ಯಾರು ಎಷ್ಟಾದರೂ ಮಾತಾಡಲಿ, ನೀವು ತಲೆ ಕೆಡಿಸ್ಕೋಬೇಡ್ರಿ ಅಂತೇಳಿ ಹೇಳ್ತಿದ್ಲು. ಅದೃಷ್ಟ ನಿನ್ನ ತಲೆ ಕೆಡಿಸ್ಕೋಬೇಡ ಅಂತ ಅವಳನ್ನು ಕರ್ಸಿದ್ರೇನ ಹೇಳಿದ್ರೇನ ಬಂದಿದ್ಲು. ಒಂದೆರಡು ದಿನ ಇದ್ದು ಹೋಗ್ತೀನಿ ಅಂತ ಹೇಳ್ತಿದ್ಲು ಅವಳು. ನಾವು ಮಾತ್ರ ಮಾಡಿಲ್ಲಮ್ಮ. 100ಕ್ಕೆ 100 ನಾವೇ ಬೇಕಾದ್ರೆ ಬರ್ಕೊಂಡು ಕೊಡ್ತೀವಿ, ಅಗ್ರಿಮೆಂಟ್ ಮಾಡಿಕೊಡ್ತೀವಿ. ಹ್ಞೂ, ನಮ್ದೇನಾನ ಇದ್ರ ತಪ್ಪಿದ್ರೆ, ನಾವೇನಾನ ಇದು ಮಾಡಿದರೆ ನಮ್ಮನ್ನೇ ಇದು ಮಾಡಿಬಿಡ್ಲಾಳು. ಹ್ಞೂ, ಎಲ್ಲ ನಮ್ಗೇನು ಶಿಕ್ಷೆ ಕೊಟ್ಟರು ನಾವು ಅನ್ಭವಿಸ್ತೀವಿ. ನಾವಂತೂ ಮಾಡಿಲ್ಲ, ಅಗ್ರಿಮೆಂಟ್ ಮಾಡ್ಕೊಡ್ತೀನಿ ನಾನು ಬೇಕಾದ್ರೆ. ಹ್ಞೂ, ನಮ್ಮ ಬಾರದು ಸೈನ್ ಹಾಕ್ಕೊಡ್ತೀನಿ, ನಾನಂತೂ ಇದು ಮಾಡಿಲ್ಲ ಅಂತ ಈ ಕೆಲಸ. ಈಗ ಕಳ್ಳರು ಒಂದಲ್ಲ ಒಂದಿನ ಸಿಕ್ಕಾಕೆಂಬ್ಲೇಬೇಕು, ಯಾರು ಅಂತ ಗೊತ್ತಾಗೇ ಆಗುತ್ತೆ, ಯಾರು ಮಾಡ್ಯವ್ರೆ ಅಂತ ಗೊತ್ತಾಗೇ ಆಗುತ್ತೆ ಒಂದಲ್ಲ ಒಂದಿನ. ಅದು ಯಾರು ಮಾಡಿದ್ರೆ ಏನೋ ಪಾಪ, ಹಿಂಗೆ ಆಗಬಾರ್ದಾಗಿತ್ತಲ್ಲಿ. ಹ್ಞೂ, ಯಾರಿಗೇ ಆಗಲಿ. ಅಂದರೆ ಒಬ್ರಿಗೆ ಸುಮ್ಮನೆ ಇಲ್ಲ ಸಲ್ಲದೆಲ್ಲ ಹಿಂಗೆ ಮಾತಾಡ್ದಾರೆ ಯಾರೂ ಉದ್ಧಾರ ಆಗಲ್ಲ. ಹಿಂಗೆ ಮಾಡ್ದಾರು. ಹ್ಞೂ, ಐತ ಬಿಟ್ಟೈತ ಕಂಡು ಇದು ಮಾಡಬೇಕೇ ಹೊರ್ತು ಕಾಣ್ದಲೇನೆ ಹಿಂಗೆಲ್ಲನ ಸಂಬಂಧ ಕಟ್ಟಿ ಯಾವತ್ತೂ ಯಾರು ಹಿಂಗೆ ಮಾತಾಡಬಾರ್ದು. ಹಿಂಗೆ ಮಾಡ್ದಾರು, ಹಿಂಗೆ ಪಾಪ ಕಟ್ತಾರು ಯಾವತ್ತೂ ಉದ್ಧಾರ ಆಗಲ್ಲ, ಹಾಳಾಗೋಗ್ತಾರೆ. ಹ್ಞೂ, ಸುಮ್ಮನೆ ಒಬ್ರ ಬಗ್ಗೆನೇ ಕಂಡ್ರು ಅದನ್ನು ಕಾಮ್ದಂಗಿರ್ಬೇಕೇ ಹೊರ್ತುನು ಸುಮ್ಮನೆ ಇಲ್ಲ ಸಲ್ಲದ್ದೆಲ್ಲನ ಹಿಂಗೆ ಆರೋಪ ಮಾಡ್ದಾರು ಯಾವತ್ತೂ ಉದ್ಧಾರ ಆಗಲ್ಲ. ಏನೋ ಅದೆಲ್ಲ ಯಾರು ಕಂಡವ್ರು ನಾಗಂಟಿ, ನಾವಂತೂ ಮಾಡಿಲ್ಲ. ಜನ ಇವಾಗ ಎಲ್ಲ ನಮ್ಮನ್ನೇ ತಪ್ಪಾಗಿ ತಿಳ್ಕೊಂಡವ್ರೆ. ಅಂಜಲಿ ತಾರು ಬಿಟ್ಟರೆ ಯಾರು ಮಾಡಿಲ್ಲ, ಅಂಜಲಿ ತಾರು ಬಿಟ್ಟರೆ ಯಾರು ಮಾಡಿಲ್ಲ ಅಂತ ನಮ್ಮನ್ನು ತಪ್ಪಾಗಿ ತಿಳ್ಕೊಂಡವ್ರಪ್ಪ ಜನ ಎಲ್ಲನ. ಇವಾಗ ಏನು ಮಾಡಬೇಕು ಏನೋ, ನಮ್ಗೆ ಅದೊಂದು ಚಿಂತೆ ಆಗೈತೆ. ಇವಾಗ ನಾವು ಮಾಡಿಲ್ಲದನ್ನು ನಮ್ಮ ಮೇಲೆ ಇವತ್ತು ತಪ್ಪು ಹೊತ್ಕೊಂಡಂಗಾತು ನೋಡು. ಎಂಥದ್ದು ನಮಗೆಂಥ ವಿಪರ್ಯಾಸ. ಎಂಥ ಕಷ್ಟಕ್ಕೆ ಬಂತಪ್ಪ, ನಾವು ಮಾಡ್ದಿಲ್ಲದನ್ನು ನಾವು ಇವತ್ತು ಒಪ್ಕೊಂಬ ಅಂತ ಸಂದರ್ಭ ಬಂತು. ನಾವು ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ, ಜನ ಸುಮ್ಮ ತಪ್ಪಾಗಿ ತಿಳ್ಕೊಂತಾರೆ. ಯಾರು ಮಾಡಿದ್ರೇನೋ, ನಾವು ಅಲ್ಲೇ ಬಿಸಿ ಬಿದ್ದಿದ್ದೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಎಲ್ಲರೂ ನಮ್ಮನ್ನು ತಪ್ಪಾಗಿ ತಿಳ್ಕೊಂಡಿದ್ದೀರಾ. ನಾವಂತೂ ಮಾಡಿಲ್ಲ, ನಾನು ಅಂಜಲಿಕ ಇಬ್ಬರು ಮಾಡಿಲ್ಲ. ಅಲ್ಲೇ ಎರಡು ಸತಿ ನಾವು ಸಿಕ್ಕಾಕೊಂಡಿದ್ದೀವಿ. ನಾವು ಅವ್ರ ಸುದ್ದಿಗೆ ಹೋಗಲ್ಲ, ಹೋದ್ರೂ ಏನೋ ಎದುರು ಬದ್ರಿ ಜಗಳ ಆಡ್ತೀವಿ. ಈ ಥರ ಕೇಣಿ ಕಿತಾಪತಿ ಎಲ್ಲ ನಾವು ಮಾಡೋಕ್ಕೆ ಹೋಗಲ್ಲ. ನಾವಂತೂ ಮಾಡಿಲ್ಲ, 100ಕ್ಕೆ 100 ಸತ್ಯ ನಾವು ಮಾಡಿಲ್ಲ. ಬೇರೆ ಯಾರು ಮಾಡ್ಯಾರೋ ನಮಗೂ ಗೊತ್ತಿಲ್ಲ ಅದೆಲ್ಲನ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.